Devil ಸೂಪರ್ ಹಿಟ್ ಆಗ್ತಾ ಇದೆ. ಎಲ್ಲ ಸೇರಿ ಹಬ್ಬ ಮಾಡ್ತಾ ಇದ್ದಾರೆ. ಅಪ್ಪು ಯಾವ ಥರ ಬೆಳೆದ್ರು ಅದೇ ಥರ ದರ್ಶನ್ ಸರ್ಗೂ ಒಳ್ಳೆ ಹೆಸರಿರ್ತಾ ಇತ್ತು.
ಸೂರ್ಯಂಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯಲ್ಲ. ನಾನ್ ಬರ್ತಿದ್ದೀನಿ ಚಿನ್ನ.
ಸೊ ಮ್ಯಾನೇಜರ್ ಅವರು ನನ್ನ ಜೊತೆ. ಸರ್ ನಮಸ್ತೆ, ಹೆಂಗಿದ್ದೀರಾ ಸರ್?
ಬುಕ್ಕಿಂಗ್ ಕ್ಲರ್ಕ್ ಸರ್, ನಾನು ಮ್ಯಾನೇಜರ್ ನಾಗರಾಜ್ ಅಂತ. ನಮ್ದೇನಿಲ್ಲ, booking clerk. Devil super hit ಆಗ್ತಾ ಇದೆ. ಯಾಕೆ ಅಂತಂದರೆ 2 ವರ್ಷ ಕಾಟೇರ ಬಂದು 2 ವರ್ಷ ಆಯ್ತಾ ಬಂತು. ಅಕ್ಟೋಬರ್ ಬರಬೇಕಾಗಿತ್ತು, ಕಾರಣದಿಂದ ಬಂದಿಲ್ಲ. ಇವಾಗ ಬಂದಿದೆ. ಎಲ್ಲ ಸೇರಿ ಹಬ್ಬ ಮಾಡ್ತಾ ಇದ್ದಾರೆ. ನಮ್ಮ Darshan fans ಎಲ್ಲರೂ ಅಷ್ಟೇ, ಅಭಿಮಾನಿಗಳು ಪ್ರಸನ್ನ, ಪ್ರಮೋದ್ ಮತ್ತು ಇಲ್ಲಿ ಜಾಸ್ತಿ ಜಾಸ್ತಿ ಇಷ್ಟ ಅಂದರೆ ಇದೇನೆ ಅಪ್ಪು ಸರು. ಅಪ್ಪು ಸರ್ ಬಿಟ್ಟರೆ ಈಗ ದರ್ಶನ್ ಸರ್. ಈಗ ಹೆಂಗಿದೆ ಅಂದರೆ ದರ್ಶನ್ ಸರ್ದು ಅಪ್ಪು ಯಾವ ಥರ ಬೆಳೆದ್ರು ಅದೇ ಥರ ದರ್ಶನ್ ಸರ್ಗೂ ಒಳ್ಳೆ ಹೆಸರಿರ್ತಾ ಇತ್ತು. ಏನೋ ಕಾರಣಾಂತರದಿಂದ ಒಂಚೂರು ಏನೋ ಹೆಸರಂತೂ ಹಂಗೆ ಇದೆ, ಹೆಸರಂತೂ ಏನೋ ಇದಾಗಿಲ್ಲ. ಆದರೆ ಈಗ ಫಿಲಮ್ಮು ಏನೋ ಬಂದರೆ ಇನ್ನೂ 2 ವರ್ಷ ಅವ್ರಿಗೆ ಬಂದು ಏನೋ ಅದೃಷ್ಟ ಒಳ್ಳೆ ಇದು ಬಂದರೆ ಫಿಲಮ್ ಮಾತ್ರ ತೆಗ್ದೇ ತೆಗಿತಾರೆ. ಒಳ್ಳೆ ಈಗಿನ ಇದರಲ್ಲಿ ಒಳ್ಳೆ ಹೆಸರು ಐತೆ. ನೆಕ್ಸ್ಟು ಫಿಲಮ್ ಚೆನ್ನಾಗಿ ಮಾಡ್ತಾರೆ ಅನ್ಕೊಂಡಿದ್ದೀನಿ. ಡೆವಿಲ್ ಅಂತೂ ಅಭಿಮಾನಿಗಳು ನಮ್ಮ ಥಿಯೇಟ್ರಲ್ಲಿ, ಪ್ರಸನ್ನ ಥಿಯೇಟ್ರಲ್ಲಿ 6 ಶೋ ಹೌಸ್ ಫುಲ್ ಆಗಿದೆ. ಬೆಳಿಗ್ಗೆ 6 ಗಂಟೆದು 600 ರೂಪಾಯಿ ಟಿಕೆಟ್ ಬಾಲ್ಕನಿ ಮತ್ತು ಸೆಕೆಂಡ್ ಕ್ಲಾಸ್ ಫ್ಯಾನ್ಸು 6 ಗಂಟೆದು ಮತ್ತು ಸೆಕೆಂಡ್ ಕ್ಲಾಸ್ ಬಂದು 500 ರೂಪಾಯಿ. ಇನ್ನು ಉಳಿದುದೆಲ್ಲ 10:30ರಿಂದ ರಾತ್ರಿ 10:30 ಗಿಂಟ 250 ಬಾಲ್ಕನಿ, 200 ರೂಪಾಯಿ ಸೆಕೆಂಡ್ ಕ್ಲಾಸ್ ಒಂದು ಟಿಕೆಟು ಆಯಿತಾ. ಮತ್ತು ಎಲ್ಲ ಶೋ 6 ಶೋನು ಸೋಲ್ಡ್ ಔಟ್ ಆಗಿದೆ. ಹಾಂ
ಸರ್, ಇವಾಗ ದರ್ಶನ್ ಸರ್ದು ಅಂತ ಅಂದಾಗ ಈಗ ಲಾಸ್ಟ್ ಕಾಟೇರ ಅಂತ ಬಂದಾಗ ಫಸ್ಟ್ ಡೇ ಫಸ್ಟ್ ಶೋ ಆ ಒಂದು ಹೈಪ್ ಯಾವ ರೀತಿ ಆಗಿತ್ತು, ಎಷ್ಟು ದಿನ ಓಡ್ತು, ಆ ಕಲೆಕ್ಷನ್ ಹೇಳೋದು?
ಸರ್, ಕಲೆಕ್ಷನ್ನು ನೋಡಬೇಕು. ಕಲೆಕ್ಷನ್ನು ಚೆನ್ನಾಗಿತ್ತು ಸರ್. ಎಲ್ಲಕ್ಕಿಂತ ನಮ್ಮ 2-3 ಥಿಯೇಟ್ರಲ್ಲಿ ಹಾಕಿದ್ರು, ಆದರೂ ನಮ್ಮದು ಎಲ್ಲ ಥಿಯೇಟ್ರಿಗಿಂತ ನಮ್ಮ ಕಲೆಕ್ಷನ್ ಜಾಸ್ತಿ. ರಾತ್ರಿ 12:30 ಎಲ್ಲ ಹಾಕಿದ್ರಲ್ಲ, ನೈಟೆಲ್ಲ ಹಾಕಿದ್ರು ಅದನ್ನು ಕಾಟೇರನ. ಕಲೆಕ್ಷನ್ ಸೂಪರ್ ಕಲೆಕ್ಷನ್ ಬಂತು. ಇವಾಗ ನೈಟ್ ಕೊಡಲಿಲ್ಲ, ಬೆಳಗಿನ ಜಾವ ಕೊಟ್ಟಿದ್ದಾರೆ ಬೆಳಗ್ಗೆ 6 ಗಂಟೆಗೆ. ನೋಡಿ, ನಾವು ನೈಟ್ ಇಲ್ಲೇ ಇದ್ಬಿಟ್ಟು ಬೆಳಗ್ಗೆ ನಾವು ಎಲ್ಲ ಇದು ಮಾಡಬೇಕು. ಸೆಲೆಬ್ರೇಷನ್ ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಅಗ್ರಹಾರ ಮತ್ತು ನಾಗವಾರದಿಂದ ಪ್ರದರ್ಶನ ಬರ್ತಾಯಿದ್ದಾರೆ. ಮತ್ತು ಇಲ್ಲಿ ಸ್ಕೆಚ್ ಬರೆಯೋ ಹುಡುಗರು ಎಲ್ಲ ಸ್ಕೆಚ್ ಬೇರೆ ಹಾಕ್ತಾಯಿದ್ದಾರೆ. ಅದು ದರ್ಶನ್ ಸರ್ಗೆ ಯಾವತ್ತಿದ್ರೂ ಬೆಲೆ ಇದ್ದೇ ಇರ್ತದೆ. ಈಗೂ ಏನು ಅಂತ ಇದೇನಾಗಿಲ್ಲ. ಇನ್ನು ಮುಂದೆ ಒಳ್ಳೆ ಹೆಸರು ಬರಲಿ, ಅವ್ರಿಗೆ ಒಳ್ಳೆ ಬೆಲೆ ಬರಲಿ, ಒಳ್ಳೆ ಹೆಸರು ಇರಲಿ ಅಂತ ನಾವು ಕೇಳ್ತಾ ಇದ್ದೀವಿ ಅಷ್ಟೇ.
ಆಮೇಲೆ ಲಾಸ್ಟ್ ಟೈಮ್ ಕಾಟೇರ ಸಕ್ಸಸ್ ಬಂದು ಕೂಡ ಈ ಸಕ್ಸಸ್ ಮೀಟ್ನ ಈ ಒಂದು ಥಿಯೇಟರ್ನಲ್ಲಿ ಮಾಡಿದ್ರು. ಅವಾಗಲೂ ಕೂಡ ಸುಮಾರು ಜನ ಬಂದಿದ್ರು. ಆ ಒಂದು ಸಂದರ್ಭನ ನೆನೆಸ್ಕೊಳ್ಳೋದಾದ್ರೆ ಜೊತೆಗೆ ಒಂದು ರೀತಿಲಿ ಲಕ್ಕಿ ಥಿಯೇಟರ್ ಅನ್ನೋ ಒಂದು ವಿಚಾರಗಳನ್ನ ಕೂಡ ಹೇಳ್ತಾರೆ.
ಸರ್, ದರ್ಶನ್ ಸರ್ದು ಕಾಟೇರ ಫಂಕ್ಷನ್ ಹೆಂಗೆ ನಡೀತು ಅಂತಂದರೆ, ಇಲ್ಲಿ ನಮ್ಮ ಫಂಕ್ಷನ್ ಮಾಡಿದ್ರು 50 ಡೇಸ್ದು. ಆದರೆ ಸೂಪರಾಗಿ ಚೆನ್ನಾಗಿ ಮಾಡಿದ್ರು, ಚೆನ್ನಾಗೇ ಇತ್ತು ಫಂಕ್ಷನ್ನು. ಏನೋ ಒಂದು ಇದಾಗಿತ್ತು ಅಷ್ಟೇ. ಆದರೆ ಅವ್ರಿಗೆ ಎಲ್ಲೋದ್ರು ಅಷ್ಟೇ, ಎಲ್ಲಿಂದ ಎಲ್ಲಾರು ಅವ್ರಿಗೆ ರಾಯಚೂರು, ಬಳ್ಳಾರಿ, ಬೆಳಗಾಂ ಎಲ್ಲೋದ್ರೂ ದರ್ಶನ್ ಸರ್ ಬಂದವ್ರೆ ಅಂತಂದರೆ ಸೂಪರು ಸೂಪರ್. ಜನ ಅಷ್ಟು ನೋಡ್ತಾ ಇರ್ತೀವಲ್ಲ ನಾವು, ಟಿವಿಲಿ ನೋಡ್ತೀವಿ, ಅಲ್ಲಂತೂ ಇದು ಮಾಡಿರಲ್ಲ, ಟಿವಿಲಿ ನೋಡಿದ್ದೀವಲ್ಲ, ಇಲ್ಲಿಯೂ ಅಷ್ಟೇ. ಇಡೀ ನಮ್ಮ ಬೆಂಗಳೂರಲ್ಲಿ ಹೇಳ್ಕೋಬೇಕು ಅಂದರೆ ನಮ್ಮ ಬೆಂಗಳೂರಲ್ಲಿ ಎಷ್ಟು ಥಿಯೇಟ್ರ್ ಹಾಕಿದ್ದಾರೆ ಆ ಥಿಯೇಟ್ರಿಗಿಂತ ಪ್ರಸನ್ನ ಹಬ್ಬ.
Sir, last time
ಏಕೆಂದರೆ ಯಾರನ್ನಾರ ನೋಡಿ ಟಿವಿಲೇ ನೋಡಿ, ಬೇಕಾದ್ರೆ ರಿಯಲ್ ಆಗಿ ಬಂದು ನೋಡಲಿ, ಇಡೀ ಬೆಂಗಳೂರಿಗೆ ಪ್ರಸನ್ನ ಥಿಯೇಟ್ರೆ ಹಬ್ಬ.
ಸೊ Darshan sir ಅಂತ ಬಂದಾಗ ಅವ್ರು ಫಸ್ಟ್ ಡೇ ಫಸ್ಟ್ ಶೋ ಆಗಿರ್ಲಿ, ಸಿನಿಮಾಗಳು ಓಡ್ತಾ ಇದ್ದಾಗ ಥಿಯೇಟರ್ಗಳಿಗೆ ಬರಲ್ಲ, ಯಾಕಂದ್ರೆ ಕೆಲವೊಂದು ಅಚಾತುರ್ಯಗಳು ಘಟನೆಗಳು ನಡೆಯುತ್ತೆ ಅಂತ. ಕೊನೆಯದಾಗಿ ಯಾವ ಸಿನಿಮಾಗೆ ಅವರು ಥಿಯೇಟರ್ಗೆ ಬಂದಿದ್ದು ಏನಾದ್ರು ನೆನಪಿದೆಯಾ?
ಸರ್ ಇಲ್ಲ, ದರ್ಶನ್ ಸರ್ ನಾನು ಕಂಡಂಗೆ ಫಸ್ಟ್ ಡೇ ಫಸ್ಟ್ ಬಂದಿದ್ದು ಅಂದರೆ ಮೆಜೆಸ್ಟಿಕ್ ಫಿಲಮ್ಗೆ ಸ್ಟಾರ್ಟಿಂಗು ಡೈರೆಕ್ಟ್ರು ಸತ್ಯರು ಇದ್ದಾಗ ಮತ್ತು ಇವರು ದರ್ಶನ್ ಸರ್ ಫಸ್ಟ್ ಬಂದಿದ್ದು ಅದೇನೆ. ಅಲ್ಲಿಂದ ಆಚೆಗೆ ಬೇರೆ ಬೇರೆ ಫಿಲಮ್ಗೆಲ್ಲ ಫಂಕ್ಷನ್ ಮಾತ್ರ ಬರ್ತಾಯಿದ್ರು. ನಮ್ಮ ಫಿಲಮಲ್ಲಿ ಅಂಬರೀಷ್ ಮತ್ತು ಇವರು ಇದಕ್ಕೆ ಬಂದರು ಅಷ್ಟೇ, ಇಲ್ಲಿ ಎಲ್ಲಿಗಿಂತ ಬಂದಿಲ್ಲ. ಇವಾಗ ಇದ್ದಿದ್ರೆ ಬರ್ತಿದ್ರೇನೋ ಇದಕ್ಕೆ ಅಷ್ಟು ಇಷ್ಟ ಅಂದರೆ ಅವ್ರ ತಮ್ಮ ಬರ್ತಾ ಇದ್ದಾರಂತೆ ಅಂದ್ಕೊಂಡಿದ್ದೀನಿ. ಬರ್ತಾರೆ, ತಮ್ಮ ಬರ್ತಾರೆ, ದಿನಕರ್ ಸರ್ ಬಂದೇ ಬರ್ತಾರೆ.
ಈಗ ಮೆಜೆಸ್ಟಿಕ್ ಇಂದಾನು ನೀವು ನೋಡ್ಕೊಂಡ್ ಬಂದಿದ್ದೀರಾ, ಒಂದಷ್ಟು ಸಿನಿಮಾಗಳನ್ನೆಲ್ಲ ಹಾಕಿದ್ದೀರಾ, ಅವರ ಒಂದು ಗ್ರೋತ್ ಹೆಂಗಿದೆ ಅನ್ನೋದು ಕೂಡ ನೋಡಿದ್ದೀರಾ.
ಹೌದು
ಈಗ ಫ್ಯಾನ್ಗಳ ಕ್ರೇಜ್ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ. ಸೊ ರಾಜ್ಯದಲ್ಲಿ ಅಂತ ಬಂದಾಗ ದರ್ಶನ್ ಸರ್ಗೆ ಒಂದು ದೊಡ್ಡ ಫ್ಯಾನ್ ಬಳಗನೇ ಇರೋದ್ರಿಂದ, ಫಸ್ಟ್ ಇಂದ ನೋಡ್ಕೊಂಡ್ ಬಂದಿರೋದ್ರಿಂದ, ಆ ಒಂದು ಸ್ಕ್ರಾಚ್ ಇಂದ ನೋಡಿದಾಗಿಂದ ಅವರ ಒಂದು ಫ್ಯಾನ್ ಬೇಸ್ ನೋಡ್ತಿದ್ರೆ ಹೆಂಗ್ ಅನ್ಸುತ್ತೆ? ಆಮೇಲೆ ಥಿಯೇಟರ್ ಅಲ್ಲಿ ಅವಾಗ ಅವಾಗ ಈ ಚೇರ್ ಮುರಿದೋಯ್ತು, ಗ್ಲಾಸ್ ಹೊಡೆದೋಯ್ತು ಅನ್ನೋದು ಕೂಡ ಎಲ್ಲ ಹೇಳ್ತಾ ಇರ್ತಾರೆ. ಅವಾಗ ಎಷ್ಟೋ ಒಂದು ಬೈಕ್ ಹೋಗ್ತೀರಾ ಹೆಂಗೆ?
ಸರ್ ಏನಿಲ್ಲ, ದರ್ಶನ್ ಸರ್ ಬರ್ತಾರೆ ಅಂತಂದರೆ ಜನ ಹಂಗೆ ನುಗ್ತೈತೆ. ಯಾವುದೋ ಒಂದು ಫಂಕ್ಷನ್ ಮಾಡಿದ್ವಿ, ದರ್ಶನ್ ಸರು ಬಂದರೆ ಸೂಪರು ಅಂದರೆ ಯಾವುದು ಗೊತ್ತಾ? ಈಗ ಕಾಟೇರದಲ್ಲಿ ಒಂದು ಏನಪ್ಪ ಅಂದರೆ ಅವತ್ತಾಗಲಿಲ್ಲ, ಬೇರೆಯವ್ರ ಫಿಲಮ್ಗೆ ಆ ಥರ ದರ್ಶನ್ ಸರ್ ಬರ್ತಾರೆ ಅಂದ್ಬಿಟ್ಟು ಬರಲಿಲ್ಲ ಅಂದ್ಬಿಟ್ಟು ಚೇರ್ಗಳೆಲ್ಲ ಮುರಿದಾಕ್ಬಿಟ್ರು ನಮ್ಮ ಥಿಯೇಟ್ರಲ್ಲಿ. ಚೇರ್ ಮುರಿದಾಕ್ರು, ಗ್ಲಾಸು ಗೇಟು ಎಲ್ಲ ಆ ಥರ ಅಬ್ರ ಅಬ್ರ ಅಂದರೆ ದರ್ಶನ್, ಅವ್ರು ಬಿಟ್ಟರೆ ಇನ್ಯಾರು ಇಲ್ಲ ಇವತ್ತಿನ ಇದರಲ್ಲಿ ಆ ಥರ ಇದೆ ಸರ್.
ಸೊ ಇವಾಗ ನಾಳೆ ಡೆವಿಲ್ಗೆ ಅಂತ ಬಂದಾಗ ಆ ಒಂದು ಪ್ರಿಪ್ರೇಷನ್, ಯಾಕಂದ್ರೆ ಫಸ್ಟ್ ಡೇ ಫಸ್ಟ್ ಶೋ ನಿಮಗೆ ಸ್ಟಾರ್ಟ್ ಆಗೋದೇ ಒಂದು ಹಬ್ಬದ ರೀತಿಲಿ ಸ್ಟಾರ್ಟ್ ಆಗುತ್ತೆ. ಜನಗಳೆಲ್ಲ ಬರೋದು, ಅವ್ರನ್ನ ಕ್ರೌಡು ಕಂಟ್ರೋಲು ಏನಾದರೂ ಒಂದಷ್ಟು ಏನಾದರೂ ಮಾಡ್ಕೊಂಡು.
ಸರ್ ಕರಿಯಾ ಫಿಲಮ್ಗೆ ನೋಡಿ, ಮತ್ತೆ ನಾವು ರಿಲೀಸ್ಗೆ ನಾವು ಹಾಕಿದ್ವಿ. ಈಗ ಮೊನ್ನೆ ಒಂದು ಸ್ವಲ್ಪ ಒಂದು 6-7 ತಿಂಗಳು ಆಯ್ತಾನ ಅಷ್ಟೇ. ಕರಿಯಾ ಫಿಲಮಲ್ಲಿ ಸ್ಟಾರ್ಟಿಂಗ್ ಎಲ್ಲ ಚೆನ್ನಾಗೇ ಇತ್ತು. ನೈಟ್ ಶೋನಲ್ಲಿ ನಮ್ದು ಇರೋದು 100 100 ಸೀಟು, 100 ಸೀಟಲ್ಲಿ 2000 ಜನ ಬಂದರು. 2000 ಜನ ಬಂದರೆ ನಾವೆಲ್ಲಿ ಇದು ಮಾಡೋಕ್ಕಾಗುತ್ತೆ? ಆ ಫಿಲಮಿಂದ ನಮಗೆ ನೈಟ್ಸ್ಗೆ ಕ್ಯಾನ್ಸಲ್ ಆಯಿತು. ದರ್ಶನ್ ಸರ್ದು ಅಂದರೆ ಅಷ್ಟು ಜನ ಡಬಲ್ ಡಬಲ್ಲು. ಒಂದು ಶೋಗೆ ನಮಗೆ 1000 ಚಿಲ್ಲರೆ ಇದ್ದರೆ 2000 ಜನ ಬಂದರೆ ಎಲ್ಲಿ ಆಗುತ್ತೆ? ಆದ್ದರಿಂದ ನೈಟ್ ಶೋ ಕ್ಯಾನ್ಸಲ್ ಮಾಡಿದ್ವಿ. ಆ ಥರ ಕರಿಯೋ ಫಿಲಮಲ್ಲೇ ಅಬ್ರ ಆಗಿದ್ದು. ಇನ್ನೆಲ್ಲ ಫಿಲಮ್ಗಿಂಟು ಈಗ ಡೆವಿಲ್ಗಂತೂ ಇನ್ನು ಏನು ಮಾಡ್ತಾರೆ ಅನ್ನೋದು ನಮಗೆ ಗೊತ್ತಿಲ್ಲ. ಆ ಥರ ಎಲ್ಲ ಇದೆ. ನೈಟ್ ಶೋನಲ್ಲೂ ಫುಲ್ ಆಗಿದೆ 10 ವರ್ಷದ್ದು. ಈಗ ಮತ್ತೆ ಪಕ್ಕ ಪಕ್ಕ ಥಿಯೇಟ್ರುಗಳಿರೋದ್ರಿಂದ ನಮ್ಮದು ಸ್ವಲ್ಪ ಕಂಟ್ರೋಲ್ ಆಗಿದೆ ಅಂತ ಹೇಳ್ಕೊಬೋದು ಅಷ್ಟೇ ಸರ್.